ಆತ್ಮೀಯರೇ, ಇಂದು ದಿನಾಂಕ ಹನ್ನೆರಡು, ಹದಿಮೂರು, ಹದಿನಾಲ್ಕನೇ ತ ಹನ್ನೊಂದು, ಹನ್ನೆರಡು, ಹದಿಮೂರನೇ ತಾರೀಕು ಮೂರನೇ ದಿವಸ ಯಶಸ್ವಿಯಾಗಿ ಕಾಮದೇವರ ಉತ್ಸವ ಪ್ರಾರಂಭವಾಗಿ ಮೂರನೇ ದಿವಸ ಒಂದು ಮೂರನೇ ದಿವಸವೂ ಸಹ ಇವತ್ತು ಅಪಾರ ಸಂಖ್ಯೆಯಲ್ಲಿ ಭಕ್ತರು ದೇವರ ದರ್ಶನಕ್ಕೆ ಆಗಮಿಸ್ತಾ ಇದ್ದಾರೆ. ಈ ಒಂದು ಕಾಮಣ್ಣ ದೇವರ ಉತ್ಸವ ಯಶಸ್ವಿಯಾಗಿ ಮೂರನೇ ದಿವಸಕ್ಕೆ ಆಗಮಿಸಿದೆ. ಇಲ್ಲಿ ಭಕ್ತಾದಿಗಳು ಸರದಿ ಸಾಲಿನಲ್ಲಿ ಪಾಳೆ ಹಚ್ಚಿ ಬಂದು ಕಾಮದೇವರ ಒಂದು ದರ್ಶನವನ್ನು ಪಡೆದುಕೊಂಡು ತಮ್ಮ ಇಷ್ಟಾರ್ಥಗಳನ್ನು ಬೇಡಿಕೊಂಡು ಹರಕೆಗಳನ್ನು ಒಪ್ಪಿಸಿಕೊಂಡು ತಮ್ಮ ಊರಿಗೆ ಮರಳುತ್ತಾ ಇದ್ದಾರೆ. ಇಂಥ ಒಂದು ಸಮಯದಲ್ಲಿ ನಾವು ಕಾಮಣ್ಣ ದೇವರ ಭಕ್ತರ ತಮಗೆ ತಿಳಿಸುವುದೇನೆಂದರೆ, ಇನ್ನು ಇವತ್ತು ಬುಧವಾರ, ಗುರುವಾರ, ನಾಳೆ ಶುಕ್ರವಾರ, ಇನ್ನೂ ಎರಡು ದಿವಸ ಇನ್ನೂ ಎರಡು ದಿವಸ ಇನ್ನೂ ಎರಡು ದಿವಸ ಕಾಮದೇವರ ದರ್ಶನ ಹಗಲು ರಾತ್ರಿ ಕೂಡೇ ಇರುತ್ತದೆ. ಶನಿವಾರ ದಿವಸ ಮಾತ್ರ ಸಾಯಂಕಾಲದವರೆಗೂ ಕಾಮಣ್ಣ ದೇವರ ಒಂದು ದರ್ಶನವಿರುತ್ತದೆ. ಈ ಒಂದು ದರ್ಶನದ ಅವಧಿಯನ್ನು ತಿಳಿದುಕೊಂಡು ಕಾಮಣ್ಣ ದೇವರು ಭಕ್ತರು ದೇವರ ಒಂದು ದರ್ಶನವನ್ನು ಮಾಡಿಕೊಂಡು ಪುನೀತರಾಗಬೇಕು. ಇಲ್ಲಿ ದರ್ಶನ ಪಡೆದ ಮೇಲೆ ಈ ದಾರಿ ಅನ್ನ ಪ್ರಸಾದಕ್ಕೆ ಹೋಗುವಂಥ ದಾರಿ. ಅಲ್ಲಿ ಮುಂದಿರುವ ಶಾಲೆಯ ಆವರಣದಲ್ಲಿ ಅನ್ನ ಪ್ರಸಾದ ವ್ಯವಸ್ಥೆಯನ್ನು ಸಹ ಮಾಡಲಾಗಿದೆ. ಭಕ್ತರು ಇಲ್ಲಿ ಭಕ್ತಿಯಿಂದ ಆ ಒಂದು ದೇವರ ಆ ಕಾ ದೇವರಿಗೆ ಕಾಯಿಯನ್ನು ಸಮರ್ಪಿಸ್ತಿದ್ದಾರೆ. ಈ ಒಂದು ದೃಶ್ಯ ನಮಗೆಲ್ಲ ಬಹಳ ಸಂತೋಷ ಸಂಭ್ರಮವನ್ನು ತಂದಿದೆ. ನಮ್ಮ ರಾಯಚೂರಿನಿಂದ ನಮ್ಮ ಬಾಂಧವರು ಸಹ ಈ ಒಂದು ಕಾಮದೇವರ ದರ್ಶನಕ್ಕೆ ಆಗಮಿಸಿದ್ದಾರೆ. ಅವರಿಗೆ ದೇವರು ಆಯುರಾರೋಗ್ಯ ಸಿರಿ ಸಂಪದವನ್ನು ಕೊಡಲಿ. ಮತ್ತು ಇನ್ನೂ ಎರಡು ದಿವಸ, ಇವತ್ತು ಗುರುವಾರ, ನಾಳೆ ಶುಕ್ರವಾರ ಮತ್ತು ಶನಿವಾರ ಸಾಯಂಕಾಲದ ಮಟ್ಟ ಈ ಕಾಮದೇವರ ದರ್ಶನ ತಮಗೆ ಲಭ್ಯವಿರುತ್ತದೆ ಅಂತ ತಿಳಿಸಲು ಬಹಳ ಒಂದು ಸಂತೋಷವೆನಿಸುತ್ತದೆ. ಯಾರ್ಯಾರಿಗೆ ನಾನು ವಾಟ್ಸಪ್ ಮೂಲಕ ಸಂದೇಶವನ್ನು ಕಳಿಸಲಾಗಿಲ್ವೋ, ಯಾರ್ಯಾರಿಗೆ ನಾನು ಮಾಹಿತಿಗಳನ್ನು ಹೇಳಲಾಗಿಲ್ವೋ, ಯಾರ್ಯಾರಿಗೆ ನಾನು ಫೋನ್ ಸ್ವೀಕರಿಸಿಲ್ವೋ ಅವರೆಲ್ಲ ಅನ್ಯತಾ ಭಾವಿಸದೆ ಇದೇ ಒಂದು ಸಂದೇಶವನ್ನು ತಿಳಿದು ನೀವು ನಾಳೆ, ಇವತ್ತು ಬುಧ ಗುರುವಾರ, ನಾಳೆ ಶುಕ್ರವಾರ, ಇನ್ನೂ ಎರಡು ದಿವಸ ಹಗಲು ರಾತ್ರಿ ದೇವರ ಒಂದು ಸನ್ ದರ್ಶನ ಲಾಭ ದರ್ಶನ ಭಾಗ್ಯ ಲಾಭವಿದೆ. ತಾವೆಲ್ಲ ಬಂದು ಹರಕೆಗಳನ್ನು ಒಪ್ಪಿಸಬೇಕು. ನಿಮ್ಮ ಹರಕೆಗಳು ಈಡೇರಿದ್ರೆ ಆ ಹರಕೆಗೆ ಒಂದು ಮತ್ತೊಂದು ಸಂಕೇತವನ್ನು ತೆಗೆದುಕೊಂಡು ಆ ಮೊದಲು ಪೂಜೆ ಮಾಡಿದ್ದು ಮತ್ತು ಈಗ ಹೊಸದು ತಗೊಂಡಿದ್ದು ಹರಕೆಯನ್ನು ಒಪ್ಪಿಸ್ಬೇಕು. ಯಾರಿಗೆ ತಮ್ಮ ಹರಕೆ ಈಡೇರಿಲ್ವೋ, ಯಾವುದನ್ನು ನೀವು ಪೂಜೆ ಮಾಡ್ತಿದ್ದೀರೋ ಅದನ್ನು ಕಾಮದೇವರಿಗೆ ಬಂದು ಆಶೀರ್ವದಿಸಿಕೊಂಡು ಆ ಕಡ್ಡಾಯವಾಗಿ ಕಾಮದೇವರಿಗೆ ಸ್ಪರ್ಶದೆ ಸ್ಪರ್ಶ ಅಂದರೆ ಕಾಮದೇವರಿಗೆ ಮುಟ್ಟಿಸಿಕೊಳ್ಳಲೇಬೇಕು. ಮುಟ್ಟಿಸಿಕೊಂಡ್ರೆ ಮಾತ್ರ ಅದು ಒಂದು ಫಲ ತಮಗೆ ಲಭ್ಯ. ಆದರೆ ತಾವು ಆ, ಸಹನೆ ಶಾಂತಿಯಿಂದ ಬರ್ರಿ. ಬ ಗದ್ದಲ ಭಾಳಿದೆ, ಗದ್ದಲ ಇದೆ ಅಂತೇಳಿ ದೇವರ ದರ್ಶನವನ್ನು ತಪ್ಪಿಸ್ಕೊಳ್ಬೇಡ್ರಿ. ಈ ಎರಡು ದಿವಸ ನಿಮಗೆ ತಪ್ಪಿದರೆ ಮತ್ತೆ ಯುಗಾದಿ ಪಾಡ್ಯಕ್ಕೆ ಮತ್ತೆ ಕಾಮದೇವರ ದರ್ಶನ ಲಭ್ಯವಿರುತ್ತದೆ. ತಮಗೆಲ್ಲ ಶ್ರೀ ರಾಮಲಿಂಗೇಶ್ವರ ಕಾಮಣ್ಣ ದೇವರು ಆ, ಆಶೀರ್ವಾದವನ್ನು ಮಾಡಲಿ, ತಮ್ಮ ಬಯಕೆಗಳನ್ನೆಲ್ಲ ಈಡೇರಿಸಲಿ ಅಂತ ಕಾಮದೇವರಲ್ಲಿ ನಾನು ಪ್ರಾರ್ಥಿಸಿಕೊಂಡು ಈ ವಿಡಿಯೋವನ್ನು ಶ್ರೀ ರಾಮಲಿಂಗೇಶ್ವರ ಕಾಮಣ್ಣ ದೇವರಿಗೆ ಅರ್ಪಿಸುತ್ತೇನೆ. ಜೈ ಹಿಂದ್, ಜೈ ಶ್ರೀ ರಾಮಲಿಂಗೇಶ್ವರ, ಜೈ ಶ್ರೀ ರಾಮಲಿಂಗೇಶ್ವರ.